ನಾನು ಈಗ ತಾನೇ ಮಾಧ್ಯಮದಲ್ಲಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು bjp ಪಕ್ಷಕ್ಕೆ ಪುನರ್ ಸೇರ್ಪಡೆಯನ್ನು ನಾನು ಗಮನಿಸಿದೆ. ನನಗೆ ಅದನ್ನು ನೋಡಿದ ಮೇಲೆ ಒಂದು ನ್ಯೂಟನ್ ಲಾ ಜ್ಞಾಪಕಕ್ಕೆ ಬಂತು. ನ್ಯೂಟನ್ಸ್ ಲಾ ಏನಿದೆ, rolling stone gathers no mass ಅಂತ ಇದೆ. ಅದು ಇವತ್ತಿನ ಜಗದೀಶ್ ಶೆಟ್ಟರ್ ಅವರ ನಡೆ ಗಮನಿಸಿದಾಗ ಈ ಒಂದು ನ್ಯೂಟನ್ನ ಏನು ಸಿದ್ಧಾಂತ ಲಾ ಏನಿದೆ, ನ್ಯೂಟನ್ಸ್ ಲಾ, ಇದು ಅವ್ರಿಗೆ ಅನ್ವಯ ಆಗ್ತದೆ ಅಂತೇಳಿ ನನಗನ್ಸುತ್ತೆ. Rolling stone gathers no mass ಅಂತಕ್ಕಂಥದ್ದು. ಹಾಗೆ ನನಗೂ ಕೂಡ ಒಮ್ಮೊಮ್ಮೆ ಒಬ್ಬ ಜಗದೀಶ್ ಶೆಟ್ಟರು ಸಂಭಾವಿತ ವ್ಯಕ್ತಿ, ಅದರಲ್ಲಿ ಎರಡನೇ ಮಾತಿಲ್ಲ. ಅವರನ್ನು ಅವಮಾನ ಮಾಡಿ ಅವರನ್ನು ಅವರ ಪಕ್ಷದಿಂದ ಹೊರ ದೂಡಿದಂಥವರೇ ಇವತ್ತು ಅವರನ್ನು ಹೋಗಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಸ್ಕೊಳ್ತಕ್ಕಂಥದ್ದು ಇದು ಅವ್ರ ಪಕ್ಷಕ್ಕೆ ಲಾಭ. ಆದರೆ ಜಗದೀಶ್ ಶೆಟ್ಟರನ್ನ ಯಾರು ನಂಬೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಈಗ ಅವರಲ್ಲೇ ಕಾಯಮಾಗಿ ಇರ್ತಾರೆ ಅಂತ ಯಾವ ಗ್ಯಾರಂಟಿ? ಒಂದು ಅಸೆಂಬ್ಲಿ ಟಿಕೆಟ್ ಕೊಡಲಿಲ್ಲ ಅಂತ ಹೇಳಿ ಅವರು ಪಕ್ಷ ಬಿಟ್ಟವರು. ಯಾವ್ದಾದ್ರು ತತ್ವ ಸಿದ್ಧಾಂತದ ಆಧಾರದ ಮೇಲೆ ಅವ್ರು ಪಕ್ಷ ಬಿಟ್ಟಿದ್ರೆ ನಾನು ಒಪ್ತಾ ಇದ್ದೆ. ಈಗಲೂ ಕೂಡ ಕಾಂಗ್ರೆಸ್ಸಿನ ತತ್ವ ಸಿದ್ಧಾಂತ ಸರಿ ಇಲ್ಲ, ಅದಕ್ಕೆ ನನಗೆ ಬೇಸರ ಆಗಿದೆ, ಅದಕ್ಕೆ ನಾನು ಬಿ ಜೆ ಪಿಗೆ ಹೋಗಿದ್ದೇನೆ ಅಂದರೆ ನಾನು ಒಪ್ತಾ ಇದ್ದೆ. ಯಾವುದೇ ತತ್ವ ಸಿದ್ಧಾಂತವನ್ನು ಅವರು ಪಾಲನೆ ಮಾಡದೆ ಸ್ವಾರ್ಥಕ್ಕೋಸ್ಕರ ಅವರು ಪಕ್ಷಗಳನ್ನು ಬದಲಾಯಿಸು, ಸೀಟ್ ಕೊಡಲಿಲ್ಲ ಅದಕ್ಕೋಸ್ಕರ ನಾನು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿದ್ದೀನಿ ಅಂತ ಭಾಳ ಸಂತೋಷ. ಈಗಲೂ ಕೂಡ ಅವ್ರಿಗೇನು ವಿಧಾನ ಪರಿಷತ್ತಿನ ಸದಸ್ಯರು ಮಾಡಿದರು, ಮುಂದಿನ ರೀಶಫಲ್ ಸಂದರ್ಭದಲ್ಲಿ ಅವರಿಗೆ ಸಚಿವರನ್ನಾಗೂ ಕೂಡ ಮಾಡ್ತಕ್ಕಂಥದ್ದಿತ್ತು. ಆದರೆ ಅವರು ಸಚಿವರ ಬೇಡಿಕೆಯನ್ನು ಯಾವತ್ತೂ ಇಟ್ಟವರಿಲ್ಲ. ಯಾಕೆಂದರೆ ಅವರ ಅಧಿಕಾರಕ್ಕೆ ಆಸೆ ಪಡುವಂಥ ವ್ಯಕ್ತಿ ಅಂತಲೂ ನಾನು ಅವ್ರ ಬಗ್ಗೆ ಹೇಳಕ್ಕೆ ಹೋಗೋದಿಲ್ಲ. ಆದಾಗ್ಯೂ ಕೂಡ ಅವರು ಯಾವುದೇ ತತ್ವ ಸಿದ್ಧಾಂತದ ಆಧಾರದ ಮೇಲೆ ರಾಜಕೀಯ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದರೆ ನಾನು ಅದನ್ನು ಒಪ್ಪುವಂಥದ್ದು ಇರ್ತಿತ್ತು, ಅವ್ರ ಬಗ್ಗೆ ಪ್ರಶಂಸೆನೂ ಕೂಡ ಮಾಡ್ತಾಯಿದ್ದೆ. ಯಾವುದೇ ತತ್ವ ಸಿದ್ಧಾಂತದ ಗೋಜಿಗೆ ಹೋಗದೆ ವೈಯಕ್ತಿಕ ಅನಿಸಿಕೆಗಳ ಮೇಲೆ ರಾಜಕಾರಣದವರು ಮುಖ್ಯಮಂತ್ರಿ ಆಗಿದ್ದಂಥವ್ರು, ಅವರಿಗೆ ಆದಂತಹ ಗೌರವ ಸಮಾಜದಲ್ಲಿದೆ. ಅವ್ರು ಚುನಾವಣೆ ವಿಧಾನಸಭೆ ಚುನಾವಣೆಗೆ ಸೋತಾಕ್ಷಣಕ್ಕೆ ಅವ್ರಿಗೆ ಗೌರವ ಇಲ್ಲ ಅಂತೇಳಿ ನಾನು ಭಾವನೆ ಮಾಡೋದಿಲ್ಲ. ಅವರಿಗೆ ನಾನು ವೈಯಕ್ತಿಕವಾಗಿಯೂ ಕೂಡ ಗೌರವಿಸ್ತೇನೆ, ಮತ್ತು ಬೇರೆ ಎಲ್ಲ ಸಮಾಜದ ಎಲ್ಲ ಸಮಾಜದವರು ಕೂಡ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದನ್ನು ನಾನು ಗಮನಿಸಿದ್ದೇನೆ.
ಇಂಥ ಒಬ್ಬ ಗೌರವಾನ್ವಿತ ವ್ಯಕ್ತಿ ಯಾವುದೇ ತತ್ವ ಸಿದ್ಧಾಂತಕ್ಕೆ ಅವರು ಒಳಪಡದೆ ವೈಯಕ್ತಿಕ ಅನಿಸಿಕೆಗಳಿಗೆ ಒಳಪಟ್ಟು ಪಕ್ಷಾಂತರ ಮಾಡ್ತಕ್ಕಂಥದ್ದು ಇದನ್ನು ಯಾರೂ ಒಪ್ತಕ್ಕಂಥ ಕ್ರಮ ಅಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅಷ್ಟು ಹೇಳಲಿಕ್ಕೆ ಬಯಸ್ತೀನಿ.